ಭಾರತದ ಹೃದಯ ಕೆಂಪುಕೋಟೆ ಟಾರ್ಗೆಟ್, ಫರೀದಾಬಾದ್ ಪ್ಲಾನ್ ವಿಫಲಗೊಳಿಸುವಲ್ಲಿ ಭಾರತ ಯಶಸ್ವಿ. ಭಾರತದ ಹೃದಯ ಎಂದೇ ಕರೆಸಿಕೊಳ್ಳುವ ಕೆಂಪುಕೋಟೆ ಬಳಿ ಕಾರು ಸ್ಫೋಟಗೊಂಡಿದೆ. ಇದು ಉಗ್ರರ ಕೃತ್ಯವಾ ಅಥವಾ ಕಾರು ಸ್ಫೋಟವಾ ಅನ್ನುವುದು ತನಿಖೆಯಾಗ್ತಾ ಇದೆ. ಭಾರತದ ಮೇಲೆ ದಾಳಿ ಮಾಡುವುದು, ಅಸ್ಥಿರತೆಯನ್ನ ಸೃಷ್ಟಿಸಲು ಉಗ್ರರು ನಿರಂತರವಾಗಿ ಪ್ರಯತ್ನಿಸ್ತಾ ಇದ್ದಾರೆ. ಈ ಬಾರಿಯ ದೆಹಲಿಯ ಕೆಂಪುಕೋಟೆ ಟಾರ್ಗೆಟ್ ಮಾಡಿದ್ದಾರೆ. ಕಾರಣ, ಭಾರತದ ಗೌರವ, ಸ್ವಾಯತ್ತತೆಯ ಸಂಕೇತವಾಗಿರುವ ಕೆಂಪುಕೋಟೆ ಮೇಲೆ ಅಥವಾ ಸುತ್ತಮುತ್ತ ದಾಳಿಯನ್ನ ಮಾಡಿದ್ರೆ ಅದು ಭಾರತದ ಹೃದಯದ ಮೇಲೆ ದಾಳಿ ಮಾಡಿದಂತೆ. ಇದಕ್ಕಾಗಿ ಹರಿಯಾಣದ ಫರೀದಾಬಾದ್ನಲ್ಲಿ ಅತಿದೊಡ್ಡ ಪ್ಲಾನ್ ರೆಡಿಯಾಗಿತ್ತು. ಈ ಬಾರಿ ಉಗ್ರರು ಓದು ಬರಹದವರಾಗಿರಲಿಲ್ಲ, ಬಡವರಲ್ಲ, ಧರ್ಮದ ಅಮಲನ್ನ ಹತ್ತಿಕೊಂಡು ಓಡಾಡ್ತಾ ಇರುವವರಾಗಿರಲಿಲ್ಲ. ಇವರು ಬಿಳಿಕೋಟು ಧರಿಸಿ ಸೇವೆ ಮಾಡ್ತಾ ಇದ್ದ ವೈದ್ಯರು ಅನ್ನೋದು ದುರಂತ. ಫರೀದಾಬಾದ್ನಲ್ಲಿ ಪತ್ತೆಯಾದ ಸ್ಫೋಟಕಗಳು ದೇಶದ ಹೃದಯ ಭಾಗದಲ್ಲೇ ದಾಳಿ ನಡೆಸುವ ದುಷ್ಟ ಯೋಜನೆಯ ಭಾಗವಾಗಿದ್ರು. ಈ ದಾಳಿ ಜನಸಂದಣಿ ಹೆಚ್ಚು ಇರುವಂತಹ ಸಮಯದಲ್ಲಿ ದೇಶದ ಅವಮಾನ ಉಂಟು ಮಾಡುವ ಉದ್ದೇಶದಿಂದ ರೂಪಿಸಲ್ಪಟ್ಟಿತ್ತು. ಆದರೆ ಪ್ರಧಾನಿ ನರೇಂದ್ರ ಮೋದಿ ಆಡಳಿತದಲ್ಲಿ ಈ ರೀತಿಯ ಷಡ್ಯಂತ್ರಗಳು ವಿಫಲಗೊಳ್ತಾ ಇದೆ. ಫರೀದಾಬಾದ್ ಸ್ಫೋಟಕ ಆಕಸ್ಮಿಕವಲ್ಲ, ಇದು ತ್ರಿವರ್ಣ ಧ್ವಜದ ಮೇಲಿನ ಒಂದು ಲೆಕ್ಕಾಚಾರದ ದಾಳಿಯಾಗಿತ್ತು. ಸುಮಾರು ಎರಡು ಸಾವಿರದ ಒಂಬೈನೂರು ಕಿಲೋಗ್ರಾಂನಷ್ಟು ಸ್ಫೋಟಕಗಳು ಹಾಗೆ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ವೈದ್ಯರ ನಿವಾಸದಿಂದ ವಶಪಡಿಸಿಕೊಳ್ಳಲಾಗಿತ್ತು. ಇದು ಸಾಮಾನ್ಯವಾಗಿ ಷಡ್ಯಂತ್ರ ಅಲ್ಲ ಎನ್ನುವುದೇ ಸಾಕ್ಷಿ. ದೇಶದ ಗ್ರ್ಯಾಂಡ್ ಓಲ್ಡ್ ರಾಜಕೀಯ ಪಕ್ಷ ಒಮ್ಮೆ ಭಯೋತ್ಪಾದನೆ ಕೆಂಪು ಕೋಟೆಯನ್ನ ತಲುಪಲು ಅವಕಾಶವನ್ನ ನೀಡಿತ್ತು. ಆದರೆ ಮೋದಿ ಅವರ ಭಾರತ ಅದು ಮತ್ತೆಂದೂ ಕೂಡ ಸಂಭವಿಸದಂತೆ ಖಚಿತಪಡಿಸುತ್ತೆ. ಈ ಬಾರಿ ಉಗ್ರರು ಸಾಮಾನ್ಯದವರಾಗಿರ್ಲಿಲ್ಲ. ಇವರ ಮೇಲೆ ಅನುಮಾನ ಬರುತ್ತಲೇ ಇರಲಿಲ್ಲ. ಕಾರಣ, ಇವರು ಹರಿದ ಚೀಲವನ್ನ ಹೊತ್ತಿರಲಿಲ್ಲ, ಬಡವರಲ್ಲ, ಅವರು ಬಿಳಿ ಕೋಟನ್ನ ಧರಿಸಿದ್ರು, ಬೀದಿಯ ಕ್ರಿಮಿನಲ್ಗಳಲ್ಲ, ವಿದ್ಯಾವಂತ ಉಗ್ರಗಾಮಿಗಳು ಶಾಂತಿಯನ್ನ ಛಿದ್ರಗೊಳಿಸಲು ಸಿದ್ಧರಾಗಿದ್ರು. ಈ ಹಿಂದೆ ಅಲ್ಲಲ್ಲಿ ಸ್ಫೋಟಕ ಕಾಂಗ್ರೆಸ್ನ ನಿರ್ಲಕ್ಷ್ಯ ಪ್ರಮುಖವಾಗಿತ್ತು. ಬಿಜೆಪಿ ಸರ್ಕಾರದ ಸಕ್ರಿಯ ಗುಪ್ತಚರ ಇಲಾಖೆ, ಥರ ಭದ್ರತಾ ಪಡೆಗಳ ನೆರವಿನಿಂದ ಫರೀದಾಬಾದ್ ದಾಳಿ ಉಗ್ರರ ಪ್ಲಾನ್ ವಿಫಲಗೊಳಿಸಿತ್ತು, ತಡೆಯಿತ್ತು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.